ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಭಕ್ತಿ ಬಗ್ಗೆ ತಿಳಿಸ್ಕೊಡೋದ್ರ ಜೊತೆಗೆ ಯಾರಿಗೆಲ್ಲ ನವರಾತ್ರಿ ಮೊದಲನೇ ದಿನದಿಂದ ಆಚರಣೆ ಮಾಡೋದಕ್ಕೆ ಆಗಿರಲ್ವೋ ಮನೆಗಳಲ್ಲಿ ಕಾರಣಾಂತರಗಳಿಂದ, ಅಂಥವ್ರಿಗೂ ಕೂಡ ಒಂದು ಅವಕಾಶ ಇದೆ ನವರಾತ್ರಿನ ಆಚರಣೆ ಮಾಡೋದಕ್ಕೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಈ ಸಲ ಬಂದಿರುವಂತಹ ನವರಾತ್ರಿ ಬಹಳ ವಿಶೇಷವಾಗಿದೆ, ಹಾಗೆ ದೀರ್ಘವಾಗಿದೆ ನವರಾತ್ರಿ. ಯಾರೆಲ್ಲ ಕಾರಣಾಂತರಗಳಿಂದ ಅಂದರೆ ಪೀರಿಯಡ್ಸ್ ಪ್ರಾಬ್ಲಮ್ಮು ಅಥವಾ ಇನ್ನೇನೋ ಸಮಸ್ಯೆಗಳಿಂದ ನವರಾತ್ರಿ ಮೊದಲನೇ ದಿನದಿಂದ ಆಚರಣೆ ಮಾಡೋಕ್ಕಾಗಿಲ್ಲ, ಏನು ಮಾಡೋದು, ಇವಾಗ ಅರ್ಧದಿಂದ ಸ್ಟಾರ್ಟ್ ಮಾಡ್ಬೋದಾ ಮಾಡಬಾರ್ದ ಅನ್ನೋ ಕನ್ಫ್ಯೂಸನ್ ಇರ್ತಾರೋ ಅಂಥವ್ರಿಗೆ ಒಂದು ಒಳ್ಳೆ ಅವಕಾಶ ನಾಳೆ ಅಂದರೆ ಶನಿವಾರದಿಂದ ಇನ್ನೂ ಐದು ದಿನಗಳವರೆಗೆ ಮನೇಲಿ ನವರಾತ್ರಿನ ನೀವು ಆಚರಣೆ ಮಾಡ್ಬೋದು. ಅಮ್ಮನವ್ರ ಫೋಟೋ ಇದ್ದರೆ ಇಟ್ಟು ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಅವರಿಗೆ ತುಪ್ಪದಿಂದ ದೀಪಗಳನ್ನ ಹಚ್ಚಿ ಮತ್ತು ಪರಿಮಳ ಭರಿತವಾದ ಹೂಗಳನ್ನ ಅಮ್ಮನವರ ಪಾದಕ್ಕೆ ಸಮರ್ಪಣೆನ ಮಾಡಿ ಏನಾದರೂ ಒಂದು ನೈವೇದ್ಯನ ಪ್ರತಿನಿತ್ಯ ಮಾಡಬೇಕು ಮನೇಲಿ. ಅಕಸ್ಮಾತ್ ಮನೇಲಿ ಐದು ದಿನ ಕೂಡ ಮಾಡೋದಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಕಲ್ಸಕ್ಕರೆನ ಇಟ್ಟು ನೈವೇದ್ಯ ಮಾಡಿದ್ರೆ ಸಾಕು. ಇಲ್ಲ ಬಾಳೆಹಣ್ಣು ಅಥವಾ ಯಾವುದಾದ್ರೂ ಬೇರೆ ರೀತಿಯ ಹಣ್ಣುಗಳು, ಇಲ್ಲ ಡ್ರೈ ಫ್ರೂಟ್ಸ್ ಕೂಡ ಇಟ್ಟು ಪ್ರತಿನಿತ್ಯ ನೈವೇದ್ಯ ಮಾಡ್ಬೋದು. ಹಾಗೆ ಬೆಳಿಗ್ಗೆ ಮತ್ತು ಸಂಜೆ ಅಮ್ಮನವ್ರಿಗೆ ಆರತಿ ಮಾಡಲೇಬೇಕು. ಇದ್ರ ಜೊತೆಗೆ ಹೇಗಿದ್ರೂ ದೀಪ ಹಚ್ಚಿರ್ತೀರ, ಸ್ಯಾರಿ ಹಾಕ್ಕೊಂಡು ಅಮ್ಮನವ್ರ ಮುಂದೆ ಒಂದು ಅರ್ಧ ಗಂಟೆ ಕೂತ್ಕೊಂಡು ನಿಮ್ಮ ಇಷ್ಟಾರ್ಥಗಳೇನಿದೆ ಅದನ್ನು ಹೇಳ್ಕೋಬೋದು ಅಥವಾ ನಿಮ್ಮ ಕಷ್ಟಗಳೇನಿದೆ ಅದನ್ನು ಹೇಳ್ಕೋಬೋದು. ಜೊತೆಗೆ ಲಲಿತಾ ಸಹಸ್ರನಾಮ ಪಾರಾಯಣನ ಮಾಡಬೇಕು. ಅಕಸ್ಮಾತ್ ಬರಲ್ಲ ಅಂದರೆ ಫೋನಲ್ಲಿ ಹಾಕ್ಬಿಟ್ಟು ಕೂತ್ಕೊಂಡು ಕೇಳಿಸ್ಕೋಬೋದು. ಅದು ತುಂಬ ಲಾಂಗ್ ಇದೆ ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳೋದಕ್ಕೆ ನಮಗೆ ಟೈಮ್ ಇರಲ್ಲ, ಹಾಗೆ ಹೀಗೆ ಅಂತ ಅಂದ್ಕೊಳ್ಳೋರು ನಿಮಗೆ ಇನ್ನೂ ಒಂದು ಮಾರ್ಗ ಇದೆ, ಖಡ್ಗಮಾಲಾ ಸ್ತೋತ್ರ ಅಂತ ಬರುತ್ತೆ. ಅದು ಒಂದು ಹನ್ನೊಂದು ನಿಮಿಷ ಅಷ್ಟೇ ಬರೋದು, ಅದನ್ನಾದರೂ ಹಾಕಿ ಕೇಳಿಸ್ಕೋಬೋದು. ಇಲ್ಲ ಅದನ್ನು ಕಲಿಯೋ ಪ್ರಯತ್ನ ಕೂಡ ನೀವು ಈ ಐದು ದಿನಗಳಲ್ಲಿ ಮಾಡ್ಬೋದು. ತುಂಬ ಒಳ್ಳೆಯದು ಖಡ್ಗಮಾಲಾ ಸ್ತೋತ್ರ, ಲಲಿತಾ ಸಹಸ್ರನಾಮ ಸ್ತೋತ್ರಕ್ಕೆ ಸಮನಾಗಿ ಇರುವಂಥದ್ದು. ಸೊ ನೀವು ಲಲಿತಾ ಸಹಸ್ರನಾಮ ಕಲಿತರೂ ಪರವಾಗಿಲ್ಲ, ಅಕಸ್ಮಾತ್ ಅದು ತುಂಬ ಟೈಮ್ ಹಿಡಿಯುತ್ತೆ ಕಲಿಯೋದಕ್ಕೆ ಕೇಳಿಸ್ಕೊಳ್ಳೋದಕ್ಕೆ ಅಂದರೆ ಈ ಖಡ್ಗಮಾಲಾ ಸ್ತೋತ್ರನ ನೀವು ಪ್ರತಿನಿತ್ಯ ಕೇಳಿಸ್ಕೋಬೋದು ಬೆಳಗ್ಗೆ ಮತ್ತು ಸಂಜೆ. ಹಾಗೆ ನೀವು ಅಮ್ಮನವ್ರ ಹತ್ರ ಬೇಡ್ಕೋಬೇಕು, ಅಮ್ಮ ನನಗೆ ತಿಳಿದು ತಿಳಿದೇ ನನ್ನೊಳಗಡೆ ನರಕಾಸುರ ಕೂತ್ಬಿಟ್ಟಿದ್ದಾನೆ ಕೆಟ್ಟ ಗುಣಗಳ ರೂಪದಲ್ಲಿ, ಅವೆಲ್ಲವನ್ನು ಕೂಡ ಸುಟ್ಟು ಭಸ್ಮ ಮಾಡು ತಾಯಿ, ಆ ಸುಟ್ಟು ಭಸ್ಮ ಮಾಡುವಂತಹ ಒಂದು ಶಕ್ತಿನ ನನ್ನೊಳಗಡೆ ತುಂಬು ಅಂತ ಬೇಡ್ಕೋಬೇಕು. ನಮಗೆ ತಿಳಿದೆ ನಮ್ಮೊಳಗಡೆ ತುಂಬ ಕೆಟ್ಟ ಗುಣಗಳು ತುಂಬಿದೆ, ಅವೆಲ್ಲವೂ ಕೂಡ ಸುಟ್ಟು ಭಸ್ಮ ಆದಾಗ ಭಗವಂತ ಬಂದು ನೆಲೆಸೋದಕ್ಕೆ ನಮ್ಮ ಮನಸ್ಸೊಳಗಡೆ ಬಹಳ ಸುಲಭ ಆಗುತ್ತೆ. ನಾನು ನನ್ನಿಂದಲೇ ನನಗೆ ಅಹಂಕಾರ, ಅಸೂಯೆ, ಈ ರೀತಿ ನಾನಾ ರೀತಿಯ ಕೆಟ್ಟ ಗುಣಗಳು ನಮ್ಮ ಒಳಗಡೆ ಆವರಿಸ್ಕೊಬಿಟ್ಟಿರುತ್ತೆ ನರಕಾಸುರನ ರೂಪದಲ್ಲಿ. ಈ ನವರಾತ್ರಿಲಿ ನಾವು ಅಮ್ಮನವರ ಪಾದನ ಹಿಡಿದು, ತಾಯಿ ಅಮ್ಮ ಈ ಕೆಟ್ಟ ಗುಣಗಳೇನಿದೆ ಅವೆಲ್ಲವೂ ಕೂಡ ನನ್ನಿಂದ ದೂರ ಆಗಬೇಕು, ದೂರ ಆಗಿ ನೀನು ಬಂದು ನೆಲೆಸ್ಬೇಕು ನನ್ನ ಮನಸ್ಸೊಳಗಡೆ, ನೀನು ಮನೆ ಮಾಡಬೇಕು ನನ್ನ ಮನೇಲಿ ನನ್ನ ಮನಸ್ಸಲ್ಲಿ ಅಂತ ಬೇಡ್ಕೊಂಡು ಅಮ್ಮನವರ ಕರುಣೆಯಿಂದ ನಮ್ಮೊಳಗಡೆ ಇರುವಂತಹ ಒಂದು ನರಕಾಸುರನ ಧ್ವಂಸ ಮಾಡಿ, ಅಂದರೆ ಭಸ್ಮ ಮಾಡಿ ವಿಜಯದಶಮಿನ ಆಚರಣೆ ಮಾಡಬೇಕು. ಯಾರೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿದ್ದು ನವರಾತ್ರಿನ ನಾವು ಮೊದಲನೇ ದಿನದಿಂದ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗದೆ ಹೋಯ್ತಲ್ಲ ಅಂತ ಬೇಸರ ಪಟ್ಕೊಂಡಿರ್ತೀರೋ ಅಂಥವರು ಈ ವಿಡಿಯೋ ನೋಡಿದ ಮೇಲಾದರೂ ಕೂಡ ಮನೇಲಿ ಇನ್ನು ಐದು ದಿನ ಇರುತ್ತೆ ನವರಾತ್ರಿ. ಈ ಸಲ ದೀರ್ಘವಾಗಿ ಬಂದಿರೋದ್ರಿಂದ ಆ ಐದು ದಿನಗಳು ಕೂಡ ಅಮ್ಮನವರ ಅನುಗ್ರಹಕ್ಕಾಗಿ ಬೇಡ್ಕೊಂಡು ಅಮ್ಮನವ್ರ ಹತ್ರ ಈ ಒಂದು ಸೇವೆನ ಮನೇಲಿ ನೀವು ಮಾಡ್ಬೋದು. ಭಗವಂತನ ಸೇವೆನ ಎಷ್ಟೇ ಮಾಡಿದ್ರೂ ನಿಮಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು. ನಿಮ್ಮ ಕಷ್ಟ ಕಾಲದಲ್ಲಿ ಜನರು ಬರದೇ ಇರ್ಬೋದು, ಆದರೆ ಜನಾರ್ದನ ಯಾವತ್ತೂ ಕೂಡ ನಿಮಗೆ ಕಷ್ಟ ಬಂದಿದೆ ಅಂತ ದೂರ ಓಡೋಗಲ್ಲ. ಕಷ್ಟ ಬರದೇ ಇರೋ ಹಾಗೆ ತಡೀತಾರೆ ಹೊರತು ಯಾವ ಕಷ್ಟಗಳಲ್ಲೂ ನಿನ್ನನ್ನು ಕೈ ಬಿಡಲ್ಲ. ಯಾರೆಲ್ಲ ಶ್ರದ್ಧಾ ಭಕ್ತಿಯಿಂದ ಭಗವಂತನ ಸೇವೆ ಮಾಡ್ತಾರೋ ಅಂಥವ್ರನ್ನ ರಕ್ಷಣೆಗಾಗಿ ಭಗವಂತನೇ ನಿಂತುಬಿಟ್ಟಿರ್ತಾನೆ ಅಂಥವ್ರ ಬೆನ್ನಿಂದೆ. ಸಾಮಾನ್ಯವಾಗಿ ಭಕ್ತಿ ಅಂದಾಗ ನಮ್ಮೆಲ್ರಿಗೂ ಕಣ್ಮುಂದೆ ಬರೋದು ಇಷ್ಟೇ, ನಮ್ಮ ಕುಲದೇವ್ರ ಫೋಟೋನ ಇಡೋದು, ಇಲ್ಲ ಇಷ್ಟ ದೇವರ ಫೋಟೋನ ಇಟ್ಟು ಅದಕ್ಕೆ ಬಗೆ ಬಗೆಯಾದ ಹೂಗಳನ್ನ ಇಟ್ಟು ನೈವೇದ್ಯನ ಮಾಡಿ ಸ್ತೋತ್ರಗಳನ್ನ ಹೇಳಿ ಗಂಧದ ಕಡ್ಡಿನ ಹಚ್ಚಿ ಆರತಿ ಮಾಡಿದ್ರೆ ಅದನ್ನು ಭಕ್ತಿ ಅಂತ ನಾವು ತಿಳ್ಕೊಳ್ತೀವಿ. ಭಕ್ತಿ ಅಂದರೆ ಅದಲ್ಲ. ಭಕ್ತಿ ಅಂತ ಅಂದರೆ ಭಗವಂತನಲ್ಲಿ ಪ್ರೀತಿ ಮತ್ತು ಶ್ರದ್ಧೆಗಳ ಸಮನ್ವಯವನ್ನು ಭಕ್ತಿ ಅಂತ ಹೇಳಿ ಕರೀತಾರೆ. ಈ ಭಕ್ತಿ ಅನ್ನೋದ್ರ ಬಗ್ಗೆ ಮಧ್ವಾಚಾರ್ಯರು ತುಂಬ ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾವು ಯಾವಾಗ ಭಗವಂತ ನನಗೆ ಒಬ್ಬ ಫ್ರೆಂಡ್ ಆಗಬೇಕು, ಬಂಧು ಬಳಗ ಆಗಬೇಕು, ಭಗವಂತನೇ ಎಲ್ಲವೂ ನಮ್ಗೆ ಆಗಬೇಕು, ನಮಗೆ ಯಾವುದೇ ಒಂದು ಕಷ್ಟ ಬಂದಾಗ ಯಾರೂ ಕೂಡ ನೆನಪಾಗಬಾರ್ದು, ನಮ್ಮ ಇಷ್ಟ ದೇವರು ಇಲ್ಲ ಭಗವಂತ ನೆನಪಾಗಬೇಕು. ಆ ರೀತಿ ಭಗವಂತನಲ್ಲಿ ನಾವು ಭಕ್ತಿನ ಬೆಳೆಸ್ಕೋಬೇಕು, ಭಗವಂತನಿಗೆ ಹತ್ತಿರ ಆಗಬೇಕು ಅಂತ ಅಂದ್ಕೊಳ್ತಿರೋ ಅಂಥವರೆಲ್ಲರೂ ಕೂಡ ಪಾಠ ಪ್ರವಚನಗಳನ್ನ ಕೇಳಬೇಕು. ನಾನು ಹಿಂದೆ ಕೂಡ ಹೇಳಿದ್ದೆ, ಈಗಲೂ ಕೂಡ ಹೇಳ್ತೀನಿ, ಭಗವಂತನಿಗೆ ನಾವು ಹತ್ತಿರ ಆಗಬೇಕು ಅಂದರೆ ಆದಷ್ಟು ಪಾಠ ಪ್ರವಚನಗಳನ್ನ ನಾವು ಪ್ರವಚನಕಾರರಿಂದ ಕೇಳ್ತಿದ್ದಾಗ ಭಗವಂತನಿಗೆ ಇವೆಲ್ಲವನ್ನು ತಿಳ್ಕೊಂಡಾಗ ನಾವು ಹತ್ತಿರ ಆಗ್ಬೋದು. ತುಂಬ ಚೆನ್ನಾಗಿ ಪ್ರವಚನಕಾರರು ಭಗವಂತನ ಬಗ್ಗೆ ತಿಳಿಸ್ಕೊಡ್ತಾರೆ. ಸಮಯ ಇದ್ದಾಗ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಯಾರಿಗೆಲ್ಲ ಭಗವಂತನಿಗೆ ಹತ್ತಿರ ಆಗಬೇಕು, ಭಗವಂತನೇ ನಮಗೆ ಗೆಳೆಯ ಆಗಬೇಕು, ಭಗವಂತನೇ ನಮಗೆ ಸರ್ವಸ್ವ ಆಗಬೇಕು ಅಂತ ಅಂದ್ಕೊಳ್ತೀರೋ ಅಂಥವರು ವಾರದಲ್ಲಿ ಒಂದು ಬಾರಿ ಆದರೂ ಅಥವಾ ಎರಡು ಬಾರಿ ಆದರೂ ಭಗವಂತನ ಪ್ರವಚನಗಳನ್ನ, ಭಗವಂತನ ಬಗ್ಗೆ ತಿಳಿಸುವಂತಹ ಪ್ರವಚನಕಾರರು ತುಂಬ ಒಳ್ಳೊಳ್ಳೆ ಪ್ರವಚನಕಾರರಿದ್ದಾರೆ. ಅಂತಹ ಪ್ರವಚನಗಳನ್ನ ಒಂದು ಅರ್ಧ ಗಂಟೆ ಆದರೂ ಕೇಳಿ, ಆವಾಗ ನಮ್ಮ ಒಳಗಡೆ ಭಕ್ತಿ ಅನ್ನೋದು ಮತ್ತು ಭಗವಂತನ ಮೇಲೆ ಪ್ರೀತಿ ಶ್ರದ್ಧೆ ಅನ್ನೋದು ಹೆಚ್ಚಾಗುತ್ತೆ. ಈ ಅನ್ನೋ ಪದ ಬಂದಾಗ ನನಗೆ ನೆನಪಾಗೋದು ನನ್ನ ತಂದೆಯವರು. ಎಷ್ಟು ಅನನ್ಯವಾದ ಭಕ್ತಿ ಹೊಂದಿದ್ರು ಭಗವಂತನ ಮೇಲೆ ಅಂದರೆ, ಅವರ ಜೀವನದಲ್ಲಿ ಎಲ್ಲ ಆಗು ಹೋಗುಗಳಿಗೂ ಭಗವಂತನೇ ಕಾರಣ ಅನ್ನೋರು ಹೊರತು ಭಗವಂತನ ಯಾವ ಕ್ಷಣದಲ್ಲೂ ಕೂಡ ನಿಂದಿಸ್ಲಿಲ್ಲ. ಎಂತೆಂಥ ಕಷ್ಟಗಳು ಬಂತು ಅಂದರೆ ಅವ್ರಿಗೆ, ಅವರು ಹುಟ್ಟುವಾಗಲೇ ಸ್ವಲ್ಪ ಬಡತನದಲ್ಲೇ ಇದ್ದರು. ಅವರ ತಾಯಿ ಗೋಪಿಕಾಂಬ ಇದ್ದಾರಲ್ಲ, ಪ್ರೆಗ್ನೆನ್ಸಿ ಇದ್ದಾಗ ನಿಜವಾಗ್ಲೂ ಅವ್ರಿಗೆ ಎಷ್ಟು ಕಷ್ಟ ಇತ್ತು ಅಂದರೆ ಊಟ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಅವಾಗ ಅವ್ರು ಏನು ಮಾಡ್ತಿದ್ರು ಅಂದರೆ, ಈ ತುಳಸಿ ಗಿಡದಲ್ಲಿ ಒಂದು ಚಿಗುರು ತುಳಸಿನ ಕಿತ್ಕೊಂಡು ತಿಂದ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡ್ಕೊಂಡು ಅವ್ರ ಹಸಿವನ್ನ ಇಂಗಿಸ್ಕೊಳ್ತಿದ್ರಂತೆ. ಅಷ್ಟು ಮಾತ್ರ ಅಲ್ಲ, ನನ್ನ ತಂದೆಯವರ ಬಾಲ್ಯ ಜೀವನ ತುಂಬ ಕಷ್ಟಕರವಾಗಿತ್ತು. ಹೇಗಿತ್ತಂದರೆ ತಿಮ್ಮಣ್ಣ ಭಟ್ರಿಗೆ ಮತ್ತು ಗೋಪಿಕಾಂಬೆ ಅವ್ರಿಗೆ ಟೈಮ್ ಟು ಟೈಮ್ ನಮ್ಮ ತಂದೆಯವ್ರಿಗೆ ಊಟ ಕೂಡ ಒದಗಿಸೋದಕ್ಕೆ ಆಗ್ತಿರ್ಲಿಲ್ವಂತೆ. ಅಕಸ್ಮಾತ್ ಹೇಗಾದರೂ ಸಂಪಾದನೆ ಮಾಡ್ಕೊಂಡು ಬಂದು ತಮ್ಮ ಮಗನಿಗೆ ಅಂತ ಊಟನ ತಂದ್ಕೊಟ್ರೆ ನಮ್ಮ ತಂದೆಯವ್ರು ಏನು ಮಾಡ್ತಿದ್ರಂತೆ ಅಂದರೆ, ಆ ಟೈಮ್ಗೆ ಯಾರಾದರೂ ಬಂದು ಕೇಳಿದಾಗ ಆ ಊಟನ ಅವ್ರಿಗೆ ಕೊಟ್ಬಿಟ್ಟು ಸುಮ್ಮನಾಗ್ಬಿಡ್ತಿದ್ರಂತೆ. ಅಷ್ಟು ಒಳ್ಳೆ ಗುಣಗಳ ಜೊತೆಗೆ ಭಗವಂತನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಲೇ ಅನನ್ಯವಾದ ಭಕ್ತಿನ ಬೆಳೆಸ್ಕೊಂಡಿದ್ರು. ಅವ್ರ ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಗಳು ಎದುರಾಗುತ್ತೆ ಅಂದರೆ ಅಷ್ಟಿಷ್ಟಲ್ಲ. ಒಂದು ಘಟನೆ ಹೇಳಬೇಕಂದ್ರೆ ಇದು ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಅವ್ರ ಕಷ್ಟದ ಪರಿಸ್ಥಿತಿಲೂ ಒಬ್ಬ ಕಳ್ಳ ಬಂದ್ಬಿಟ್ಟು ಅವ್ರ ಮನೆಯಿಂದ ಇದ್ದಿದ್ದಂಥ ಎಲ್ಲ ವಸ್ತುಗಳನ್ನು ತೊಗೊಂಡು ಹೋಗ್ಬಿಟ್ಟೋಗ್ಬಿಡ್ತಾರೆ. ಆಗಲೂ ಕೂಡ ನನ್ನ ತಂದೆಯವ್ರಿಗೆ ಸ್ವಲ್ಪ ಕೂಡ ಕಳ್ಳನ ಮೇಲೆ ಕೋಪ ಬರಲಿಲ್ಲ, ಹಾಗೆ ಭಗವಂತನ ನಿಂದನೆ ಮಾಡಲಿಲ್ಲ. ಎಲ್ಲವೂ ಕೂಡ ಭಗವಂತನ ಚಿತ್ತ, ಭಗವಂತನ ಇಚ್ಛೆಯಂತೆ ನಡೀತಿದೆ ಅಂತ ಹೇಳಿ ಆಗಲೂ ಆ ಕ್ಷಣನೂ ಕೂಡ ಭಗವಂತನ ಧ್ಯಾನ ಮಾಡ್ತಿದ್ರು ಹೊರತು ಭಗವಂತನ ನಿಂದನೆ ಮಾಡಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಅವರ ಭಕ್ತಿನ ಆಗಿನ ಕಾಲದಲ್ಲಿ ಯಾರೂ ಕೂಡ ಹೀಯಾಳಿಸ್ಲಿಲ್ಲ, ಆಡ್ಕೊಳ್ಳಿಲ್ಲ. ನೀನು ಇಷ್ಟೆಲ್ಲ ಭಕ್ತಿನ ಮಾಡ್ತಿದ್ಯಾ ಭಗವಂತನ ಮೇಲೆ, ಆದರೂ ಕೂಡ ನಿನ್ಗೆ ಯಾಕೆ ಈ ರೀತಿ ಕಷ್ಟ ಅಂತ ಎಲ್ಲೂ ಕೂಡ ಯಾರೂ ಕೂಡ ಮಾತಾಡಲಿಲ್ಲ. ಮತ್ತು ಅವ್ರ ಕಷ್ಟನ ಎಷ್ಟು ಚೆನ್ನಾಗಿ ಮರೆಮಾಚುತ್ತಿದ್ರು ಅಂದರೆ, ಯಾರಾದರೂ ಊಟ ಆಯಿತಾ ಅಂತ ಕೇಳಿದ್ರೆ ಹ್ಞೂ ನಂದು ಊಟ ಆಯಿತು ಅಂತ ಹೇಳಿ ಹಣೆಗೆ ಅಕ್ಷತೆನ ಇಟ್ಕೊ ಇಟ್ಕೊಂಡು ಅವ್ರು ಹೊರಗಡೆ ಬರ್ತಿದ್ರಂತೆ ಮನೆಯಿಂದ. ಅಷ್ಟು ಮಾತ್ರ ಅಲ್ಲ, ಅವ್ರಿಗೆ ನಮಗೆಲ್ಲ ಹದಿನೈದು ದಿನಕ್ಕೆ ಒಂದ್ಸಲ ಏಕಾದಶಿನ ಆಚರಣೆ ಮಾಡೋದಕ್ಕೆ ತುಂಬ ಕಷ್ಟಪಡ್ತೀವಿ. ಹದಿನೈದು ದಿನ ತುಂಬ ಚೆನ್ನಾಗಿ ಮೂರು ಹೊತ್ತು ತಿಂದಿರ್ತೀವಿ, ಆದರೆ ಒಂದಿನ ಆಚರಣೆ ಮಾಡಬೇಕು ಅಂದರೆ ಹಿಂದೆ ಮುಂದೆ ನೋಡ್ತೀವಿ. ಆದರೆ ನಮ್ಮ ತಂದೆಯವ್ರಿಗೆ ವಾರದಲ್ಲಿ ಎರಡು ಮೂರು ಬಾರಿ ಏಕಾದಶಿ ಆಚರಣೆ ಮಾಡ್ದ ಹಾಗೆ ಆಯ್ತಿತ್ತಂತೆ, ಅಷ್ಟು ಕಷ್ಟ ಇತ್ತಂತೆ. ಅಷ್ಟು ಕಷ್ಟಗಳ ಮಧ್ಯೆ ಅವರು ಅವರು ವಿದ್ಯೆನ ಎಲ್ಲೂ ಕೂಡ ಹಣಕ್ಕಾಗಿ ದಾನ ಮಾಡಲಿಲ್ಲ ಅಥವಾ ಬಳಸ್ಕೊಳ್ಳಿಲ್ಲ. ಅವ್ರು ನಮ್ಮ ತಂದೆಯವ್ರನ್ನ ವೀಣಾ ವೆಂಕಟನಾಥಾಚಾರ್ಯರು ಅಂತಲೇ ಕರಿತಿದ್ರು. ಅಷ್ಟು ಪ್ರಸಿದ್ಧರಾಗಿದ್ರು ವೀಣೆನ ನುಡ್ಸೋದ್ರಲ್ಲಿ. ಎಷ್ಟೋ ಜನ ಹೇಳ್ತಾರಂತೆ, ನಿನ್ಗಿಷ್ಟು ಕಷ್ಟ ಇದೆಯಲ್ಲ, ನೀನು ಯಾಕೆ ಒಂದಷ್ಟು ಮಕ್ಕಳಿಗೆ ವಿದ್ಯೆನ ಹೇಳ್ಕೊಡ್ಬಾರ್ದು, ವೀಣೆನ ಹೇಳ್ಕೊಟ್ಟು ಅದರಿಂದ ಬರುವಂಥ ಹಣದಿಂದ ನಿನ್ನ ಸಂಸಾರನ ನಡೆಸಬಾರ್ದು ಅಂತ ಕೇಳಿದಾಗಲೂ ಕೂಡ ನನ್ನ ತಂದೆಯವ್ರು ಹೇಳ್ತಾರಂತೆ, ನಾನು ಹಾಗೇ ದಾನ ಮಾಡ್ತೀನಿ ಹೊರತು ವಿದ್ಯೆನ ಅದರಿಂದ ಹಣನ ಸಂಪಾದನೆ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಅಷ್ಟು ನಿಷ್ಠೆಯಿಂದ, ಅಷ್ಟು ಶ್ರದ್ಧೆಯಿಂದ, ಅಷ್ಟೇ ಪ್ರೀತಿಯಿಂದ ಭಗವಂತನ ಧ್ಯಾನನ ಮಾಡ್ತಿದ್ರಂತೆ. ನನಗೆ ಇಷ್ಟೆಲ್ಲ ಕಷ್ಟ ಕೊಟ್ಬಿಟ್ಟೆ ಭಗವಂತ, ನಾನು ಯಾಕೆ ನಿನ್ನನ್ನು ಪೂಜಿಸ್ಬೇಕು ಅಂತ ಹೇಳಿ ಭಗವಂತನ ಮೇಲೆ ಯಾವ ಕ್ಷಣದಲ್ಲೂ ಕೂಡ ಅವರು ಕೋಪ ಮಾಡ್ಕೊಳ್ಳಿಲ್ಲ. ಎಲ್ಲ ಸಮಯದಲ್ಲೂ ಭಗವಂತ ಇದು ನಿನ್ನ ಇಚ್ಛೆ, ಇದು ನಿನ್ನ ಚಿತ್ತ ಅಂತ ಹೇಳಿ ಅವನ ಧ್ಯಾನನ ಅಂದರೆ ಭಗವಂತನ ನಾಮಸ್ಮರಣೆನ ಮಾಡ್ತಾ ಭಗವಂತನ ಸೇವೆನ ಮಾಡ್ತಾನೇ ಇದ್ರು. ನಮ್ಮ ತಂದೆಯವ್ರಿಗೆ ಭಗವಂತನ ಮೇಲೆ ಎಷ್ಟು ಪ್ರೀತಿ, ಶ್ರದ್ಧೆ, ಭಕ್ತಿ ಇತ್ತು ಅಂತ ವರ್ಣನೆ ಕೂಡ ನಮ್ಮ ಕೈಲಿಂದ ಮಾಡೋದಕ್ಕೂ ಆಗಲ್ಲ, ಸಾಧ್ಯ ಕೂಡ ಇಲ್ಲ. ಆದರೆ ಒಂದು ಸನ್ನಿವೇಶ ನನಗೆ ನೆನಪಾಗುತ್ತೆ, ಅದನ್ನು ನಿಮಗೂ ಕೂಡ ತಿಳಿಸ್ತೀನಿ. ಕೆಲವ್ರಿಗೆ ಗೊತ್ತಿರ್ಬೋದು, ಆದರೆ ಇನ್ನೊಮ್ಮೆ ಕೂಡ ಕೇಳ್ಬೋದು ನಿಮಗೆ ಇಷ್ಟ ಇದ್ದರೆ. ಏನಂದರೆ ಅವರು ಉಡುಪಿಗೆ ಹೋಗಿರ್ತಾರೆ. ಆವಾಗ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ನಮ್ಮ ತಂದೆಯವ್ರ ತೊಡೆ ಮೇಲೆ ಕುತ್ಕೊಳ್ತಾನಂತೆ. ಆಗ ನನ್ನ ತಂದೆಯವ್ರಿಗೆ ಸಂತೋಷ ಆಗಿ ಶ್ರೀಕೃಷ್ಣ ಪರಮಾತ್ಮನಿಗೋಸ್ಕರ ಒಂದು ಹಾಡು ಹೇಳ್ತಾರಂತೆ. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ ತೋರೋ ಮುಕುಂದನೆ ಅಂತ ಹೇಳಿ. ನನ್ನ ಹಾಡು ಹೇಗಿದೆ ಗೊತ್ತಿಲ್ಲ, ಬಟ್ ಏನಾದರೂ ನಿಮಗೆ ಕೇಳೋದಕ್ಕೆ ಕಷ್ಟ ಆದರೆ ದಯವಿಟ್ಟು ಕ್ಷಮಿಸಿ. ಏನಂದರೆ ಆ ಹಾಡನ್ನ ಹೇಳ್ತಿರ್ಬೇಕಾದ್ರೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಕುಣಿತಿರ್ತಾನಂತೆ ಅಂತ ವರ್ಣನೆ ಮಾಡಿದ್ದಾರೆ ಬುಕ್ಕಲ್ಲಿ. ಅಷ್ಟು ಅನನ್ಯವಾದ ಭಕ್ತಿನ ನನ್ನ ತಂದೆಯವರು ಭಗವಂತನ ಜೊತೆ ಬೆಳೆಸ್ಕೊಂಡಿದ್ರು. ಆದರೆ ಇವತ್ತಿನ ಕಾಲದಲ್ಲಿ ಇವತ್ತಿನ ದಿನಕ್ಕೆ ಏನಾಗಿದೆ ಭಕ್ತಿ ಅಂದರೆ ಅಂದರೆ ಭಕ್ತಿ ಮಾಡೋರನ್ನ ಹೇಗೆ ನೋಡ್ತಾರೆ ಜನರು ಅಂದರೆ, ಕೆಲವ್ರಿಗೆ ಭಗವಂತನೇ ಭಕ್ತಿ ಅನ್ನೋದನ್ನು ಅನುಗ್ರಹ ಮಾಡಿಬಿಟ್ಟಿದ್ದಾನೆ. ಎಷ್ಟರ ಮಟ್ಟಿಗೆ ಅಂದರೆ ಅವ್ರ ಭಕ್ತಿನ ನೋಡಿ ಭಗವಂತನೇ ಸಾಕ್ಷಾತ್ ನಮ್ಮ ತಂದೆಯವರಾಗಿರಲಿ, ಅವರ ಇಷ್ಟ ದೇವರ ಅಥವಾ ಕುಲದೇವರೇ ಆಶೀರ್ವಾದ ಮಾಡೋ ಅಷ್ಟ್ರ ಮಟ್ಟಿಗೆ ಭಕ್ತಿ ಅನ್ನೋದನ್ನು ಬೆಳೆಸ್ಕೊಬಿಟ್ಟಿದ್ದಾರೆ ಕೆಲವ್ರು ಮಹಾತ್ಮರು ಅಥವಾ ಪುಣ್ಯಾತ್ಮರು ಅಂತಲೇ ಹೇಳ್ಬೋದು. ಆದರೆ ಇನ್ನೂ ಕೆಲವರು ಇರ್ತಾರೆ, ಭಗವಂತನಿಗೆ ಅಂತ ನಾವೇನಾದರೂ ಸೇವೆ ಅನ್ನೋದನ್ನು ಮಾಡಿದ್ರೆ, ಈಗ ಹೂಗಳನ್ನ ಹಾಕಿದ್ರೆ ಫಾರ್ ಎಕ್ಸಾಂಪಲ್ ನಾವು ಭಗವಂತನಿಗೆ ಕೊಡೋದಕ್ಕೆ ಸಾಧ್ಯ ಏನು? ಭಕ್ತಿ, ಭಕ್ತಿ ಮೂಲಕವಾಗಿ ಹೂನ ಹೂನ ಕೊಟ್ಟು ಭಗವಂತನ ಅಲಂಕಾರ ಮಾಡಿ, ಆ ಅಲಂಕಾರ ಮಾಡಿರುವಂತಹ ಭಗವಂತನ ಎರಡು ಕಣ್ಗಳಿಂದ ನೋಡಿ ಆನಂದ ಪಡದೆ ಅದನ್ನು ಬೇರೆ ರೀತಿ ಬಿಂಬಿಸುವಂತಹ ಕಣ್ಗಳೇ ಜಾಸ್ತಿ ಆಗಿದೆ. ಭಗವಂತನ ಅಲಂಕಾರನೇ ನೋಡಿ ಸಹಿಸ್ಕೊಳಕ್ಕಾಗದೇ ಇರುವಂತಹ ಕಣ್ಗಳು ಇವತ್ತಿಗೂ ಕೂಡ ಇದೇ ಭೂಮಿ ಮೇಲೆ ಇದೇ ಜನರ ಮಧ್ಯ ಇದೆ. ಇದು ಯಾಕೆ ಈ ಥರ ಅಂತ ಗೊತ್ತಿಲ್ಲ. ಭಗವಂತನಲ್ಲಿ ಭಕ್ತಿ ಅನ್ನೋದು ಹೆಚ್ಚಾದಾಗ ಕ್ಷಣ ಕ್ಷಣ ಕೂಡ ನಾವು ಭಗವಂತನಿಗೋಸ್ಕರ ಏನಾದರೂ ಮಾಡಬೇಕು, ಏನಾದರೂ ತಂದ್ಕೊಡ್ಬೇಕು, ನಾವು ಅದನ್ನು ಹೇಳಿದ್ರೆ ಭಗವಂತ ಪ್ರೀತ್ಯರ್ಥನಾಗ್ತಾನೆ, ಈ ಸ್ತೋತ್ರನ ಕಲಿಬೇಕು, ಆ ಸ್ತೋತ್ರನ ಕಲಿಬೇಕು, ಹಾಗೆ ಹೀಗೆ ಅನ್ನೋದು ಆ ಭಕ್ತರ ಮನಸ್ಸಲ್ಲಿ ಮೂಡ್ತಾನೆ ಇರುತ್ತೆ. ಕ್ಷಣ ಕ್ಷಣ ಕೂಡ ಅದು ಹೆಚ್ಚಾಗ್ತಿರುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಈ ರೀತಿಯಾದ ಭಾವನೆ ಎಲ್ಲರಲ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಭಗವಂತನ ಮುಂದೆ ಒಂದು ಹತ್ತು ನಿಮಿಷ ಕೂಡ ಕೂರೋದಕ್ಕೆ ಸಾಧ್ಯ ಇಲ್ಲ ಕೆಲವ್ರಿಗೆ. ಆದರೆ ಕೆಲವ್ರನ್ನ ಭಗವಂತನೇ ಆಯ್ಕೆ ಮಾಡ್ಕೊಂಡಿರ್ತಾನೆ. ಸತ್ಯವಾಗ್ಲೂ ಅವರೊಳಗಡೆ ಅಪಾರವಾದ ಭಕ್ತಿ ಅನ್ನೋದನ್ನ ಕೊಟ್ಟಿರ್ತಾನೆ, ಅಪಾರವಾದ ಶ್ರದ್ಧೆ ಪ್ರೀತಿ ಅನ್ನೋದನ್ನ ತುಂಬಿರ್ತಾನೆ. ಇಲ್ಲಾಂದರೆ ಅವರು ಗಂಟುಗಟ್ಟಲೆ ಹೇಗೆ ತಾನೇ ಕೂರೋದಕ್ಕೆ ಸಾಧ್ಯ? ಕೆಲವರು ಇದನ್ನೂ ಕೂಡ ನೋಡೋಕ್ಕಾಗದೆ, ಇದನ್ನೂ ಕೂಡ ಕಣ್ತುಂಬ್ಕೊಳಕ್ಕಾಗದೆ ಭಗವಂತನ ಅಲಂಕಾರನ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇರಲಿ, ಎಲ್ಲವನ್ನೂ ಕೂಡ ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡೋಣ. ಈ ಭಕ್ತಿ ಅನ್ನೋ ವಿಚಾರದಲ್ಲಿ ನಾನು ಕೊನೆಯದಾಗಿ ಏನು ತಿಳಿಸ್ತೀನಿ ಅಂದರೆ, ನೀವು ಯಾವಾಗ ನಿಮ್ಮ ಮನಸ್ಸಲ್ಲಿ ಭಗವಂತನ ಜೊತೆ ಹೆಚ್ಚಿನ ಭಕ್ತಿ ಅನ್ನೋದನ್ನು ಬೆಳೆಸ್ಕೋಬೇಕು, ಭಗವಂತನಿಗೆ ಹತ್ರ ಆಗಬೇಕು ಅನ್ನೋ ಭಾವನೆ ಮೂಡುತ್ತೋ ಅವಾಗ ನಿಮ್ಮ ಜೀವನದಲ್ಲಿ ಎಂಥ ಕಷ್ಟಗಳು ಬರಲಿ ಯಾರ ಹತ್ರನೂ ಹೋಗಿ ಹೇಳ್ಕೋಬೇಕು ಅಂತ ಅನ್ಸಲ್ಲ. ಯಾರೂ ಕೂಡ ನಮ್ಮ ಕಷ್ಟಕ್ಕೆ ಸಹಾಯ ಮಾಡಲೇಬೇಕು ಅನ್ನೋ ಭಾವನೆ ಕೂಡ ನಿಮಗೆ ಬರಲ್ಲ. ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ಹೇಗೆ ಈಡೇರಿಸ್ಕೊಳ್ಳೋ ಅನ್ನೋ ಚಿಂತೆ ಕೂಡ ನಿಮಗೆ ಬರಲ್ಲ. ಭಗವಂತನೇ ಸ್ವತಃ ನಿಮ್ಮ ಬೆನ್ನ ಹಿಂದೆನೆ ಜೊತೆ ಜೊತೆಲೆ ಹೆಜ್ಜೆಜ್ಜೆಗೂ ನಿಂತು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾ ನಿಮ್ಮ ಇಷ್ಟಾರ್ಥಗಳನ್ನ ಕೆಲವೊಂದೊಂದ್ಸಲ ಒಂದೇ ಸಲ ಕೊಡದೇ ಇದ್ದರೂ ನಿಧಾನವಾಗಿ ನೀವು ನೋಡ್ಬೋದು. ಭಗವಂತನ ಸೇವೆನ ಶುರು ಮಾಡಿದ್ಮೇಲೆ ನಿಮ್ಮ ಮನೆಗಳಲ್ಲಿ ಹೇಗಿತ್ತು ನಿಮ್ಮ ಪರಿಸ್ಥಿತಿ, ಇವಾಗ ಹೇಗಿದೆ ಅನ್ನೋದನ್ನು ಯೋಚನೆ ಮಾಡಿದಾಗ ಯಾವುದನ್ನೂ ಕೂಡ ಭಗವಂತ ಕೊಡದೇ ಇರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನೂ ಕೂಡ ಕೊಡ್ತಾನೆ. ಸಮಯ ಅನ್ನೋದು ಬೇಕು. ನಿಮಗೆ ಕಷ್ಟಗಳು ಬಂದಾಗ ಯಾವ ಸ್ನೇಹಿತನ ಅವಶ್ಯಕತೆ ಕೂಡ ಇರಲ್ಲ, ಅಥವಾ ಬಂಧು ಬಾಂಧವರ ಅವಶ್ಯಕತೆ ಇರಲ್ಲ, ತಂದೆ ತಾಯಿಗಳ ಅವಶ್ಯಕತೆ ಇರಲ್ಲ. ಎಲ್ಲ ಈ ಇಷ್ಟು ಸ್ಥಾನಗಳನ್ನ ಭಗವಂತನೇ ನಿಮ್ಮ ಜೊತೆ ನಿಂತು ತುಂಬಿ ನಿಮಗೆ ಧೈರ್ಯ, ಸ್ಥೈರ್ಯ, ವಿಜಯ ಎಲ್ಲವನ್ನು ಕೂಡ, ಬದುಕಲ್ಲಿ ಏನೆಲ್ಲ ಬೇಕು ಜೀವನಕ್ಕೆ ಅದೆಲ್ಲವನ್ನು ಕೂಡ ಭಗವಂತನೇ ಕೊಡ್ತಾನೆ. ಮತ್ತು ಭಗವಂತನಿಂದ ಪರಿಹಾರ ಆಗದೆ ಇರೋವಂಥದ್ದು ಅಥವಾ ನಮ್ಮ ತಂದೆಯಿಂದ ಪರಿಹಾರ ಆಗದೆ ಇರೋಂಥ ಸಮಸ್ಯೆಗಳು ಯಾವುದೂ ಇಲ್ಲ. ಪ್ರತಿ ಬಾರಿ ಹೇಳ್ತೀನಿ, ಎಲ್ಲವನ್ನು ಕೂಡ ಭಗವಂತ ಈಡೇರಿಸ್ತಾನೆ. ಸಮಯ ಅನ್ನೋದು ಬೇಕು, ಮತ್ತು ನಮ್ಮಲ್ಲಿ ಭಕ್ತಿ, ಶ್ರದ್ಧೆ, ಪ್ರೀತಿ ಅನ್ನೋದು ಬೇಕು. ಅವ್ರ ಸೇವೆಗಾಗಿ ನಾವು ನಮ್ಮ ಸಮಯನ ಮುಡುಪಾಗಿ ಇಡಬೇಕು. ನೋಡಿ, ಭಕ್ತಿ ಅನ್ನೋದನ್ನು ಬೆಳೆಸ್ಕೊಂಡ್ರೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು. ಭಗವಂತ ಬೇಕು, ಅಥವಾ ನಿಮಗೆ ಯಾವುದಾದ್ರೂ ಒಂದಷ್ಟು ಜನ ಫ್ರೆಂಡ್ಸು ಕಷ್ಟ ಬಂದಾಗ, ಅಥವಾ ರಿಲೇಷನ್ಸು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಬೇಕು. ಭಗವಂತನೇ ಜೊತೆಗಿದ್ರೆ ಬೆಟರ್ ಅಲ್ವಾ? ನೋಡಿ, ಯೋಚನೆ ಮಾಡಿ. ಈ ನವರಾತ್ರಿ ಮೂರೂ ದಿನ ಕೂಡ ನಮ್ಮನೇಲಿ ನಾನು ಆಚರಣೆನ ಮಾಡಿದೆ. ಒಳ್ಳೆ ಅನುಭವ ಆಯಿತು, ಒಂಥರ ವೈಬ್ರೇಷನ್ ಇತ್ತು. ಲಲಿತಾ ಸಹಸ್ರನಾಮನ ಹೇಳಿದೆ. ಆ್ಯಕ್ಚುಲಿ ನಾನು ಲಲಿತಾ ಸಹಸ್ರನಾಮ ಕಲಿಯೋದಕ್ಕೆ ಕಾರಣ ನನ್ನ ತಂದೆಯವರು. ಲಲಿತಾ ಸಹಸ್ರನಾಮ ಕಲಿಬೇಕು ಅನ್ನೋ ಮನಸ್ಸನ್ನ ಕೊಟ್ಟವರೇ ನನ್ನ ತಂದೆಯವರು. ಕಲಿಯೋದು ತುಂಬ ಕಷ್ಟ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ನಿಮ್ಮ ಮನಸ್ಸಲ್ಲಿ ಏನಾದರೂ ಕಲಿಬೇಕು ಅನ್ನೋ ಭಾವನೆ ಬಂದಿದ್ದರೆ ದಿನಕ್ಕೆ ಎರಡು, ಮೂರು, ನಾಲ್ಕು ಆ ರೀತಿ ಶ್ಲೋಕಗಳನ್ನ ಕಲಿತು ಅಭ್ಯಾಸ ಮಾಡ್ಕೊಳ್ಳಿ. ಆ ದೇವಿ ಅನುಗ್ರಹ ಇರಬೇಕು. ನಾವು ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡೋದಕ್ಕಾಗಲಿ, ಕೇಳಿಸ್ಕೊಳ್ಳೋದಕ್ಕಾಗಲಿ, ಅದಿದೆಯೋ ಇಲ್ವೋ ಅಮ್ಮ ತಾಯಿ ನನಗೆ ಅನುಗ್ರಹ ಮಾಡು ಅಂತ ಹೇಳಿ ಕೇಳಿಸ್ಕೊಳ್ಳೋ ಪ್ರಯತ್ನನ ಮಾಡಿ. ಇದನ್ನು ಹೆಂಗಸರು ಹೇಳಬೇಕು, ಗಂಡಸರು ಹೇಳಬಾರ್ದು, ಆ ಥರ ಯಾವುದೇ ನಿಯಮ ಇಲ್ಲ. ಎಲ್ಲರೂ ಕೂಡ ಚಿಕ್ಕ ಮಕ್ಕಳಿಂದ ಕೂಡ ಹೇಳ್ಬೋದು. ಆ್ಯಕ್ಚುಲಿ ನನ್ನ ಮಗಳು ಕೂಡ ಲಲಿತಾ ಸಹಸ್ರನಾಮನ ಕಲ್ತಿದ್ದಾಳೆ. ಅವಳ ಮೂಲಕನೇ ನಾನು ಕೂಡ ಸ್ವಲ್ಪ ಕಲ್ತಿದ್ದೀನಿ ಅಂತ ಹೇಳ್ಬೋದು. ಮತ್ತು ತುಂಬ ಚೆನ್ನಾಗಿತ್ತು. ಲಾಸ್ಟ್ ಡೇ ಅಂತೂ ನನ್ನ ಅನುಭವ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲಲಿತಾ ಸಹಸ್ರನಾಮನ ಒಂದು ನಾಲ್ಕು ಮುಕ್ಕಾಲ್ಗೆ ಪಾರಾಯಣ ಮಾಡೋದಕ್ಕೆ ಶುರು ಮಾಡಿಕೊಂಡೆ, ಐದೂವರೆವರೆಗೂ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ ಒಂದು ವೈಬ್ರೇಷನ್ ಇತ್ತಲ್ಲ, ಅದಂತೂ ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು. ಎರಡನೇ ದಿನ ಅಮ್ಮನವರಿಂದ ಆಶೀರ್ವಾದನ ಪಡ್ಕೊಂಡೆ. ಮೂರನೇ ದಿನ ಬೆಳಗಿನ ಪೂಜೆ ಅಷ್ಟೇ ಮಾಡಿದ್ದು. ಮತ್ತು ಸಂಜೆ ನಾನು ಹೋಗೋ ಆಗಿರಲಿಲ್ಲ, ಮಿಸ್ ಮಾಡಿಕೊಂಡೆ. ಮತ್ತೆ ನಾನು ನಾಳೆಯಿಂದ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಎಲ್ಲವೂ ಕೂಡ ಭಗವಂತನ ಇಚ್ಛೆ. ಎಲ್ರಿಗೂ ಒಳ್ಳೇದು ಮಾಡಲಿ ನನ್ನ ತಂದೆಯವರು ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.